ನಿತಿನ್, ನಿತಿನ್, ನೋಡು ನನ್ಗೇನು ಸಿಕ್ಕಿದೆ, ನಮ್ಮ ಬಾಲ್ಯದ ಭಾವಚಿತ್ರ. <laughs>
<laughs> ನನ್ನ ನೋಡು, ಈಗಕ್ಕಿಂತ ಎಷ್ಟು ಬೇರೆಯಾಗೆ ಕಾಣ್ತೀನಿ. ಇದು ಪೈನಾಪಲ್ ಕೇಕಾ? ಓ, ಈಗ ನನಗೆ ಚಾಕ್ಲೇಟ್ ಕೇಕ್ ಇಷ್ಟ. <laughs>
ಸರಿಯಾಗಿ ಹೇಳಿದೆ. ಇದು ನೋಡು, ಹಳದಿ ಡ್ರೆಸ್ ನನಗೆ ಅಮ್ಮ ಕೊಟ್ಟಿದ್ದು. <laughs> ಈಗ ನನಗೆ ನೀಲಿ ಬಣ್ಣ ಇಷ್ಟ.
ಹಾ ಹಾ, ಆ ಹಾಫ್ ಪ್ಯಾಂಟ್ ಈಗ ನನಗೆ ಚಿಕ್ಕದಾಗ್ಬೋದು. ಈಗ ನಾನು ಎತ್ತರ ಮತ್ತು ಆತ್ಮವಿಶ್ವಾಸ ಹೊಂದಿದ ಹಾಗಿದೆ.
<laughs> ನಾನು ಖಂಡಿತ ಹೇಳ್ತೀನಿ, ಇಂಥ ಡ್ರೆಸ್ ಹಾಕೊಂಡು ಇನ್ನು ನಮ್ಮ ಗೆಳೆಯರನ್ನ ಭೇಟಿ ಮಾಡಕ್ಕೆ ಸಾಧ್ಯ ಇಲ್ಲ.
ನೀವಿಬ್ರು ಬನ್ನಿ, ಸ್ವಲ್ಪ ಹಣ್ಣು ತಿನ್ನಿ. ನೀವು ಬೆಳೀತಿದ್ದ ಹಾಗೆ ನೀವು ನಿಮ್ಮ ಶರೀರ ಮತ್ತು ಜೀವನ ಶೈಲಿಯಲ್ಲಿ ಬಹಳ ಬದಲಾವಣೆ ಕಾಣ್ತೀರಿ. ಹದಿಹರೆಯಕ್ಕೆ ಬರುವಾಗ ಮಾನವ ಶರೀರದಲ್ಲಿ ಬಹಳಷ್ಟು ಮಹತ್ತರ ಬದಲಾವಣೆಗಳು ಕಾಣ್ತವೆ. ಎಲ್ಲಕ್ಕಿಂತ ಮುಖ್ಯ ಬದಲಾವಣೆಗಳು ಯೌವನಾವಸ್ಥೆಯಲ್ಲಿ ಕಾಣಿಸೋದು ಅಂದರೆ ಹುಡುಗರು ಮತ್ತು ಹುಡುಗಿಯರಲ್ಲಿ ಪುನರುತ್ಪತ್ತಿ ಸಾಮರ್ಥ್ಯ ಬರುತ್ತದೆ. ಹನ್ನೆರಡರಿಂದ ಹದಿನಾರು ವರ್ಷ ವಯಸ್ಸಿನಲ್ಲಿ ಹುಡುಗಿಯರಲ್ಲಿ ಪ್ರತಿ ತಿಂಗಳು ಮೂರರಿಂದ ಐದು ದಿನಗಳ ಮಾಸಿಕ ಧರ್ಮ ಪ್ರಾರಂಭ ಆಗುತ್ತೆ.
ಹಾ, ಅದು ನಿಜ. ಹುಡುಗರ ಎತ್ತರ ಹೆಚ್ಚುತ್ತೆ, ಧ್ವನಿ ಬದಲಾಗುತ್ತೆ, ಮತ್ತೆ ಮೈಕಟ್ಟು ಸಹ ಬದಲಾಗುತ್ತೆ. ಅವರಿಗೆ ನಿದ್ದೆಯಲ್ಲಿ ಅಥವಾ ಎಚ್ಚರವಾದಾಗಲೂ ಸ್ಖಲನ ಉಂಟಾಗ್ಬೋದು. ಇದು ಯೌವನಾವಸ್ಥೆಗೆ ಬರುವಂತಹ ಕುರುಹು. ಇದೆಲ್ಲ ಸರ್ವೇ ಸಾಮಾನ್ಯ.
ಮಾಸಿಕ ಧರ್ಮ ಮತ್ತು ರಾತ್ರಿ ಸ್ಖಲನದ ಸಮಯದಲ್ಲಿ ವೈಯಕ್ತಿಕ ಸ್ವಚ್ಛತೆ ಮತ್ತು ನೈರ್ಮಲ್ಯತೆ ಕಾಪಾಡಿಕೊಳ್ಳಬೇಕಾದ್ದು ಅಗತ್ಯ. ಇದು ನಿಮ್ಮನ್ನು ಸ್ವಚ್ಛ ಮತ್ತು ಆರೋಗ್ಯವಾಗಿ ಇಡುತ್ತೆ. ತೊಳೆದು ಬಿಸಿಲಿನಲ್ಲಿ ಒಣಗಿಸಿದ ಸ್ವಚ್ಛ ಬಟ್ಟೆಯನ್ನು ದಯವಿಟ್ಟು ಧರಿಸಿ.
ಕೋಮಲ್ ಬೇಜಾರದಲ್ಲಿರೋ ಹಾಗಿದೆ. ಅವಳು ಆರಾಮ ತಾನೆ? ನಾನು ಅವಳ ಜೊತೆ ಮಾತಾಡ್ಬೇಕು. ಕೋಮಲ್, ಹೇಗಿದ್ದೀಯಾ ನೀನು? ಏನೋ ತೊಂದ್ರೆಲಿರೋ ಹಾಗಿದ್ಯಲ್ಲ, ಎಲ್ಲ ಆರಾಮ ತಾನೆ?
ನನಗೆ ಗೊತ್ತಿಲ್ಲ. ನನಗನಿಸುತ್ತೆ ನಾನು ಬೇರೆ ಹುಡುಗಿರ ಹಾಗೆ ಚಂದ ಕಾಣಿಸ್ತಿಲ್ಲ ಅಂತ. ನಾನಿವ್ರ ಜೊತೆ ಫೋಟೋ ತೆಗೆಸಿ ಕೆಡ್ಸೋದಕ್ಕೆ ಇಷ್ಟಪಡಲ್ಲ.
ನೀನು ಸುಂದರವಾಗಿದ್ಯಾ, ಹೇಗೆ ನೀನು ಇರೋ ಹಾಗೇನೆ. ನೀನ್ ಎಷ್ಟೊಂದು ಪ್ರತಿಭಾಶಾಲಿ ಅಂದ್ರೆ ಪ್ರತಿ ವರ್ಷ ಸ್ಕೂಲ್ ಡೈರಿಯ ಥೀಮ್ ಸಿದ್ಧಪಡಿಸ್ತೀಯ. ನಿಜವಾದ ಸೌಂದರ್ಯ ಇರೋದು ನಮ್ಮ ಒಳಗೆ. ನಮ್ಮ ಕುಶಲತೆ ಮತ್ತು ಕಲೆ ಮೂಲಕ ನಾವು ಅದನ್ನು ವ್ಯಕ್ತಪಡಿಸ್ತೇವೆ.
ಆದ್ರೆ ನಾನು ತುಂಬಾ ಗಿಡ್ಡವಾಗಿದ್ದೀನಿ. ಜನರು ನನ್ನ ತಮಾಷೆ ಮಾಡ್ತಾರೆ. ನಾನು ಯಾವತ್ತೂ ಎತ್ತರಕ್ಕೆ ಬೆಳೆಯಲ್ಲ ಅಥವಾ ಯಾವತ್ತೂ ಯುವಾವಸ್ಥೆಗೆ ಬರಲ್ಲ ಅಂತ.
ಇವೆಲ್ಲ ಕಿಶೋರಾವಸ್ಥೆಗೆ ಸಂಬಂಧಿಸಿದ ತಪ್ಪು ಕಲ್ಪನೆಗಳು ಮತ್ತು ರೂಢಿಗಳು ಅಷ್ಟೇ. ನಿನ್ಗೆ ಮೀನಾ ಮೇಡಮ್ ಅವರ ಕ್ಲಾಸ್ ನೆನಪಿದೆಯಲ್ಲ?
ಹದಿಹರೆಯದವರಂತೆ ಪ್ರೌಢಾವಸ್ಥೆಗೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳನ್ನು ಮತ್ತು ತಪ್ಪು ಕಲ್ಪನೆಗಳನ್ನು ನೀವು ಎದುರಿಸುತ್ತೀರಿ. ಆದರೆ ನೀವು ಅವುಗಳನ್ನು ಮೆಟ್ಟಿ ನಿಲ್ಬೇಕು ಮತ್ತು ನಿಮ್ಮ ಅಕ್ಕಪಕ್ಕದ ಜನರನ್ನು ಜಾಗೃತಗೊಳಿಸಬೇಕು. ಹದಿನಾರು ವರ್ಷ ವಯಸ್ಸಿಗೆ ಬಂದ ಹುಡುಗಿಯೊಬ್ಬಳು ಯೌವನಾವಸ್ಥೆಗೆ ಬಂದಿಲ್ಲ ಅಂತಾದ್ರೆ ಆಕೆ ತನ್ನದೇ ಗತಿಯಲ್ಲಿ ಯೌವನಾವಸ್ಥೆಗೆ ಬರ್ತಾಳೆ ಅನ್ನೋದು ಬಿಟ್ರೆ ಬೇರೇನೂ ಇಲ್ಲ.
ನೋಡು ಕೋಮಲ್, ಈ ಹೂಗಳ ಹಾಗೆ ನಾವು ಕೂಡ ನಮ್ಮದೇ ಗತಿಯಲ್ಲಿ ಅರಳೋದು ಮತ್ತು ಬೆಳೆಯೋದು. ನಾವೆಲ್ಲರೂ ನಮ್ಮೊಳಗೆ ಕೆಲವು ವಿಶೇಷ ಗುಣಗಳನ್ನು ಹೊಂದಿದ್ದೇವೆ. ಹೂವು ತನ್ನೊಳಗೆ ಪರಿಮಳವನ್ನು ಇಟ್ಟುಕೊಂಡ ಹಾಗೆ. ಇಲ್ಲಿ ಎಲ್ಲಕ್ಕಿಂತ ಮುಖ್ಯ ಏನು ಅಂದ್ರೆ ಸೌಂದರ್ಯ ನಮ್ಮೆಲ್ಲರ ಒಳಗೆ ಇರುತ್ತೆ ಮತ್ತು ನಿನ್ನೊಳಗೆ ಕೂಡ. ಸರಿ, ಈಗ ಫೋಟೋ ತೆಗೆಯೋಣ.
ಇಲ್ಲಿ ಮುಖ್ಯವಾದುದು ಎಂದರೆ ಯೌವನಾವಸ್ಥೆಯ ಜೊತೆಗೆ ಉಂಟಾಗುವ ಬದಲಾವಣೆಗಳನ್ನು ಸ್ವೀಕರಿಸೋದು ಮತ್ತು ಸಹಜ ರೀತಿಯಿಂದ ವರ್ತಿಸೋದು. ತಮ್ಮ ಸಂಗಾತಿಗಳಿಗೂ ಏನೇ ತೊಂದರೆ ಇದ್ದಲ್ಲಿ ಸಹಾನುಭೂತಿಯಿಂದ ವರ್ತಿಸಿ ಮತ್ತು ಅವರು ಚಿಂತೆಯಲ್ಲಿದ್ದರೆ ಅವರಿಗೆ ತಿಳಿ ಹೇಳಿ. ನಿಮ್ಮ ಮುಂದೆ ಏನೇ ಸವಾಲುಗಳು ಬಂದರೂ ನಿಮ್ಮ ಕುಟುಂಬ, ಅಧ್ಯಾಪಕರು, ಗೆಳೆಯರ ಜೊತೆ ಮುಕ್ತವಾಗಿ ಮಾತನಾಡಿ ಅಥವಾ ಸರ್ಕಾರಿ ಚಿಕಿತ್ಸಾಲಯಗಳಿಂದ ಪ್ರೌಢಾವಸ್ಥೆಗೆ ಪೂರಕವಾದ ಆರೋಗ್ಯ ಸೇವೆಗಳನ್ನು ಪಡೆದುಕೊಳ್ಳಿ.